ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ನಮ್ಮ ಈ ವಾಹಿನಿಯಿಂದ ಹಿಂದಿ ಚಿತ್ರರಂಗದಲ್ಲಿ ಒಂದು ಕಾಲಘಟ್ಟದಲ್ಲಿ ಅನಭಿಷಿಕ್ತ ದೊರೆಯಾಗಿ ಮೆರೆದಂಥ ಒಬ್ಬ ನಿರ್ದೇಶಕರು ಮನಮೋಹನ್ ದೇಸಾಯಿ ಅವರ ಬಗ್ಗೆ ಒಂದು ಸಂಚಿಕೆಯನ್ನು ಸಾದರಪಡಿಸಿದ್ವಿ. ಮನಮೋಹನ್ ದೇಸಾಯಿ ಅಂದ ಕೂಡಲೇ ನೆನಪಾಗೋದು ಅಮರ್ ಅಕ್ಬರ್ ಆಂಟನಿ ಸಿನಿಮಾ. ಆ ಸಿನಿಮಾ ತಯಾರಿಕೆಯ ಹಿಂದೆ ಇರುವಂಥ ಸ್ವಾರಸ್ಯಗಳು, ಆ ಸಿನಿಮಾ ಮಾಡಿದಂಥ ಸಾಧನೆ, ಹಿಂದಿ ಚಿತ್ರರಂಗದ ಮಸಾಲೆ ಚಿತ್ರಗಳಿಗೆ ಒಂದು ಹೊಸ ದಿಕ್ಕನ್ನು ತೋರಿಸಿದ್ದು, ಅದು ಯಾವ ಯಾವ ಕಡೆಗಳಲ್ಲಿ ಎಷ್ಟು ಪ್ರದರ್ಶನಗಳನ್ನು ಕಂಡಿದೆ, ಎಷ್ಟು ಗಳಿಕೆಯನ್ನು ಮಾಡಿದೆ, ಇದರ ಕತೆ ಹೇಗೆ ಸಿದ್ಧ ಆಯಿತು ಮೊದಲಾದ ಸ್ವಾರಸ್ಯಕರ ಸಂಗತಿಗಳನ್ನು ಇಟ್ಕೊಂಡು ಇವತ್ತಿನ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ಅಮರ್ ಅಕ್ಬರ್ ಆಂಟನಿ ಹೆಸರನ್ನು ಕೇಳಿದ್ರೇ ಹಿಂದೂ, ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಧರ್ಮದ ಸಮನ್ವಯತೆಯ ಒಂದು ಕಥೆ ನಮ್ಮ ಕಣ್ಣು ಮುಂದೆ ಬರುತ್ತೆ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ದೇಶ ವಿಭಜನೆಯಾದ ಮೇಲೆ ಸಾಹಿತ್ಯದಲ್ಲಿ, ಚಲನಚಿತ್ರಗಳಲ್ಲಿ ಕೋಮು ಸೌಹಾರ್ದತೆಯನ್ನು ಸಾರುವಂಥ ಹಾಡುಗಳು, ಅಂಥ ಪಾತ್ರಗಳು, ಅಂಥ ಸನ್ನಿವೇಶಗಳು, ಚಿತ್ರಗಳು ಇವೆಲ್ಲವೂ ಅಲ್ಲಲ್ಲಿ ಕಾಣಬರ್ತಾ ಇತ್ತು. ಇದು ಅಂಥದ್ದೇ ಒಂದು ಪ್ರಯತ್ನ. ಅಮರ್ ಅಕ್ಬರ್ ಆಂಟನಿ ತೆರೆ ಕಂಡಿದ್ದು ಮೇ ತಿಂಗಳ ಇಪ್ಪತ್ತೇಳನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿ. ವಾಸ್ತವವಾಗಿ ಈ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲೇ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ ಇಪ್ಪತ್ತೊಂದು ತಿಂಗಳುಗಳ ಕಾಲ ಇಂದಿರಾ ಗಾಂಧಿಯವರ ಆಳ್ವಿಕೆಯಲ್ಲಿ ಭಾರತ ಒಂದು ಕರಾಳವಾದ ಅಧ್ಯಾಯವನ್ನು ಅನುಭವಿಸಬೇಕಾಗತ್ತೆ. ಅದು ಎಮರ್ಜೆನ್ಸಿ. ಆ ಕಾರಣದಿಂದಾಗಿ ಅನೇಕ ಚಿತ್ರಗಳ ಬಿಡುಗಡೆಯ ದಿನಾಂಕಗಳಲ್ಲಿ ಏರುಪೇರಾಗತ್ತೆ. ಹಾಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮನಮೋಹನ್ ದೇಸಾಯಿ ಅವರು ನಿರ್ದೇಶನ ಮಾಡಿದ ನಾಲ್ಕು ಚಿತ್ರಗಳು ಮೇಲಿಂದ ಮೇಲೆ ಬಿಡುಗಡೆಯಾಗುತ್ತೆ. ಒಂದು ಧರಮ್ವೀರ್, ಇನ್ನೊಂದು ಚಾಚಾ ಭತೀಜಾ, ಮತ್ತೊಂದು ಪರ್ವರೀಶ್, ಇನ್ನೊಂದು ಈಗ ನಾವು ವಿಶ್ಲೇಷಣೆ ಮಾಡ್ತಾ ಇರುವಂಥ ಅಮರ್ ಅಕ್ಬರ್ ಆಂಟನಿ. ನೋಡಿ, ಅವತ್ತು ಮನಮೋಹನ್ ದೇಸಾಯಿ ಅವರ ಪ್ರಭಾವ ಎಷ್ಟಿತ್ತು, ಅವರ ಕಾಲ ಹೇಗೆ ನಡೀತಾ ಇತ್ತು ಅನ್ನೋದಕ್ಕೆ ಈ ನಾಲ್ಕೂ ಚಿತ್ರಗಳು ಆ ವರ್ಷದ ಅತ್ಯಂತ ಯಶಸ್ವಿ ಚಿತ್ರಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆಯುತ್ತೆ. ಅದರಲ್ಲಿ ಮೊದಲ ಸ್ಥಾನ ದಕ್ಕಿದ್ದು ಅಮರ್ ಅಕ್ಬರ್ ಆಂಟನಿ ಚಿತ್ರಕ್ಕೆ. ನೋಡಿ, ಚಿತ್ರ ದೇಶ ವಿದೇಶಗಳಲ್ಲಿ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಮುಂಬೈನ ಇಪ್ಪತ್ತೈದು ಚಿತ್ರಮಂದಿರಗಳಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಂಡು ಒಂದು ದೊಡ್ಡ ದಾಖಲೆಯನ್ನು ಬರೆಯುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಹಣದುಬ್ಬರಕ್ಕೆ ಲೆಕ್ಕ ಹಾಕಿದ್ರೆ ಅಮರ್ ಅಕ್ಬರ್ ಆಂಟೋನಿ ಚಿತ್ರ ಗಳಿಸಿದ ಹಣ ನಾನ್ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿಗಳು. ಚಿತ್ರದ ಬಗ್ಗೆ ವಿಶ್ಲೇಷಣೆ ಮಾಡಬೇಕಾದ್ರೆ ಸಂಕ್ಷಿಪ್ತವಾಗಿ ಅದರ ಕಥೆಯನ್ನು ಹೇಳಬೇಕಾಗತ್ತೆ. ಇಲ್ಲಿ ನಾನು ಸ್ಥೂಲವಾಗಿ ಅದರ ಕಥೆಯನ್ನು ಹೇಳ್ತೀನಿ. ಯಾಕೆಂದರೆ ಈ ಚಿತ್ರ ನೂರ ಎಂಬತ್ನಾಲ್ಕು ನಿಮಿಷಗಳು, ಅಂದರೆ ಸರಿಸುಮಾರು ಮೂರು ಗಂಟೆಗಳ ಅವಧಿಯ ಒಂದು ಹಲವಾರು ಪಾತ್ರಗಳನ್ನು, ಅಸಂಖ್ಯ ಪಾತ್ರಗಳನ್ನು ಹೊಂದಿದ್ದಂಥ ಒಂದು ಚಿತ್ರ. ಹಾಗಾಗಿ ಇದರ ಕಥೆಯನ್ನು ದೃಶ್ಯ ದೃಶ್ಯವಾಗಿ ಬಿಡಿಸಿ ಹೇಳೋದು ಕಷ್ಟ. ಇವತ್ತಿಗೂ ನಿಮಗೆ ಯೂಟ್ಯೂಬ್ನಲ್ಲಿ ಲಭ್ಯವಿರೋದ್ರಿಂದ ಈ ಸಿನಿಮಾ ಆಗಾಗ ಸಿನಿಮಾ ಪ್ರಿಯರು ನೋಡ್ತಾನೆ ಇರ್ತಾರೆ. ಹಾಗಾಗಿ ಆ ವಿವರಗಳನ್ನು ಅಲ್ಲಿ ನೀವು ನೋಡಬಹುದು. ಪ್ರಾಣ್ ಹಾಗೂ ನಿರೂಪಾ ರಾಯ್ ತಂದೆ ತಾಯಿಗಳ ಪಾತ್ರ. ಇಬ್ಬರು ಬಡವರು, ಅವರಿಗೆ ಮೂರು ಜನ ಗಂಡು ಮಕ್ಕಳು. ಪ್ರಾಣ್ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಒಬ್ಬ ಮಾಲೀಕನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಒಂದು ಸಂದರ್ಭದಲ್ಲಿ ಮಾಲೀಕನಿಂದಾಗಿ ಆತ ಜೈಲು ವಾಸವನ್ನು ಅನುಭವಿಸ್ಬೇಕಾಗತ್ತೆ. ಜೈಲಿನಿಂದ ಹಿಂದಿರುಗಿ ಬಂದು ನೋಡಿದಾಗ ತನ್ನ ಪತ್ನಿ ಹಾಗೂ ಮಕ್ಕಳು ತುಂಬ ದುಸ್ಥಿತಿಯಲ್ಲಿರ್ತಾರೆ. ಮಕ್ಕಳಿಗೆ ನರಿಷ್ಮೆಂಟ್ ಇರೋದಿಲ್ಲ, ಪೌಷ್ಟಿಕಾಂಶವೇ ಇರೋದಿಲ್ಲ. ಅದಕ್ಕಾಗಿ ಅವನಿಗೆ ಕೋಪ ಬಂದು ತನ್ನ ಮಾಲೀಕನ ಬಳಿ ಹೋಗಿ ಜಗಳ ಆಡ್ತಾನೆ. ಹಿಂದಿರುಗಿ ಮನೆಗೆ ಬರುವ ಹೊತ್ತಿಗೆ ಆ ತಾಯಿ, ನಾನು ನಿಮಗೆ ಹೊರೆಯಾಗಲಾರೆ, ನಾನು ಪ್ರಾಣ ಕಳ್ಕೊತೀನಿ, ಈ ಮಕ್ಕಳ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ಒಂದು ಸೂಸೈಡ್ ನೋಟನ್ನು ಬರೆದಿಟ್ಟು ಕಣ್ಮರೆಯಾಗಿರ್ತಾಳೆ. ಬೇರೆ ದಾರಿ ಕಾಣದೆ ಪ್ರಾಣ ಅವರು ತಮ್ಮ ಮೂರು ಜನ ಮಕ್ಕಳನ್ನು ಎತ್ಕೊಂಡು ಹೊರಡ್ತಾರೆ. ಅಲ್ಲಿ ಸಂದರ್ಭವಶಾತ್ ಅವರು ಆ ಮಕ್ಕಳನ್ನು ಗಾಂಧಿ ಪ್ರತಿಮೆಯ ಕೆಳಗೆ ಮಲಗಿಸಿ ತಾವು ಬೇರೊಂದು ಕೆಲಸಕ್ಕೆ ಹೋಗಬೇಕಾಗತ್ತೆ. ಹಾಗೆ ಹೋಗಿ ಮತ್ತೆ ಹಿಂದಿರುಗಿ ಬಂದು ನೋಡಿದಾಗ ಮೂರೂ ಮಕ್ಕಳಲ್ಲಿ ಇರೋದಿಲ್ಲ. ಆ ಮೂರೂ ಜನ ಮಕ್ಕಳು ಒಬ್ಬ ಹಿಂದೂ, ಒಬ್ಬ ಮುಸಲ್ಮಾನ್ ಹಾಗೂ ಒಬ್ಬ ಕ್ರಿಶ್ಚಿಯನ್ ಪೋಷಕರ ತೆಕ್ಕೆಗೆ ಬೀಳ್ತಾರೆ, ಅವರ ಆಶ್ರಯದಲ್ಲೇ ಬೆಳೀತಾರೆ. ಮುಂದೆ ಮೂರೂ ಜನ ಬೇರೆ ಬೇರೆ ಉದ್ಯೋಗಗಳನ್ನು ಮಾಡ್ತಾ ತಮ್ಮ ಪ್ರೇಮಿಗಳನ್ನು ಹುಡುಕಿಕೊಂಡಿರ್ತಾರೆ. ಈ ಮಧ್ಯೆ ಪ್ರಾಣ ಕಳ್ಕೊತೀನಿ ಅಂತ ಬರೆದಿಟ್ಟು ಹೋದಂಥ ಆ ತಾಯಿ ಪ್ರಾಣ ಕಳ್ಕೊಂಡಿರೋದಿಲ್ಲ, ಆದರೆ ಒಂದು ಅಪಘಾತದಲ್ಲಿ ಆಕೆಯ ದೃಷ್ಟಿ ಹೊರಟು ಹೋಗಿರುತ್ತೆ. ಹಾಗಾಗಿ ಮಕ್ಕಳು ಎದುರಿಗೆ ಬಂದರೂ ಮಕ್ಕಳನ್ನು ಗುರುತಿಸಲಾರದ ಸ್ಥಿತಿಯಲ್ಲಿ ಅವಳಿರ್ತಾಳೆ. ಮಕ್ಕಳಿಗೆ ಅವಳೇ ತನ್ನ ತಾಯಿ ಅನ್ನೋದು ಗೊತ್ತಿಲ್ಲ. ಈ ಮಧ್ಯೆ ಪ್ರಾಣ್ ಅವರು ಮುಂಬೈನ ಕ್ರಿಮಿನಲ್ ಜಗತ್ತಿನಲ್ಲಿ ಒಂದು ದೊಡ್ಡ ಸ್ಥಾನಕ್ಕೆ ಏರಿರ್ತಾರೆ, ಸಾಕಷ್ಟು ಹಣವನ್ನು ಗಳಿಸಿರ್ತಾರೆ. ಆದರೆ ತಮ್ಮ ಭೂತಕಾಲವನ್ನು ಅವರು ಮರ್ತಿರೋದಿಲ್ಲ. ಸಂದರ್ಭವಶಾತ್ ಅವರು ತಮ್ಮ ಮಕ್ಕಳನ್ನು ಒಬ್ಬೊಬ್ಬರನ್ನಾಗಿ ಭೇಟಿ ಮಾಡ್ತಾರೆ. ಜೊತೆಗೆ ಆ ಮಕ್ಕಳು ತಾಯಿಯನ್ನು ಭೇಟಿ ಮಾಡ್ತಾರೆ. ಒಂದು ಸಂದರ್ಭದಲ್ಲಿ ತಾಯಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ಮೂರೂ ಜನ ಆಕೆಯ ಮಕ್ಕಳು ತಮಗೆ ಗೊತ್ತಿಲ್ಲದೆ, ಆಕೆ ತನ್ನ ತಾಯಿ ಅನ್ನೋ ವಿಚಾರ ಗೊತ್ತಿಲ್ಲದೆ ಅಲ್ಲಿಗೆ ಬರ್ತಾರೆ. ಮೂರೂ ಜನರು ರಕ್ತದಾನವನ್ನು ಮಾಡಿ ಆ ತಾಯಿಯ ಜೀವವನ್ನು ಉಳಿಸ್ತಾರೆ. ಆ ಕಾಲದ ಚಿತ್ರಗಳಲ್ಲಿ ನಡೀತಾ ಇದ್ದ ಹಾಗೆ ತಾಯಿಯ ಬಳಿ ಇದ್ದಂಥ ಆ ಹಳೆಯ ಫೋಟೋ ಹಾಗೂ ಆಕೆ ಬರೆದಿಟ್ಟು ಹೋಗಿದ್ದ ಆ ಒಂದು ಸೂಸೈಡ್ ನೋಟ್ ಅದು ಒಬ್ಬ ವ್ಯಕ್ತಿಯ ಕೈಯಲ್ಲಿ ಸಿಕ್ಕಿ ಇವೆಲ್ಲವೂ ಒಂದಕ್ಕೊಂದು ಸನ್ನಿವೇಶಗಳಲ್ಲಿ ಪೂರಕಗೊಂಡು ಕೊನೆಗೆ ಎಲ್ಲವೂ ಸುಖಾಂತವಾಗಿ ಅಂತ್ಯವನ್ನು ಕಾಣುತ್ತೆ.
ನೋಡಿ, ಚಲನಚಿತ್ರಗಳಲ್ಲಿ ಎರಡು ರೀತಿಯನ್ನು ನಾವು ಗುರುತಿಸಬಹುದು. ಒಂದು, ಚಿತ್ರದ ಪಾತ್ರಧಾರಿಗಳಿಗೆ ತಾವು ಯಾರು, ಅಲ್ಲಿ ಏನು ನಡೀತಾ ಇದೆ, ತಮ್ಮ ಹಾಗೂ ಎದುರುಗಡೆ ಇರುವಂಥ ಪಾತ್ರಧಾರಿಯ ಸಂಬಂಧವೇನು ಅನ್ನೋದು ಗೊತ್ತಿರೋದಿಲ್ಲ. ಆದರೆ ಪ್ರೇಕ್ಷಕರಿಗೆ ಗೊತ್ತಿರುತ್ತೆ. ಪ್ರೇಕ್ಷಕರಿಗೆ ಎಲ್ಲವೂ ಗೊತ್ತಿದ್ದರೂ ಸಹ ಪ್ರತಿಯೊಂದು ಸನ್ನಿವೇಶದಲ್ಲೂ ಅಯ್ಯೋ ಈಗ ಇವರಿಬ್ಬರು ಒಂದಾಗಬಾರ್ದಾ, ಈಗ ಇವ್ರಿಗೆ ಗೊತ್ತಾಗಬಾರ್ದಾ ಅಂತ ಅವರನ್ನು ಸೀಟಿನ ತುದಿಯಲ್ಲಿ ಕೂರಿಸುವಂಥ ಒಂದು ನಿರೂಪಣೆಯನ್ನು ನಿರ್ದೇಶಕರು ಮಾಡ್ತಾ ಹೋಗ್ತಾರೆ. ಕೊನೆಗೂ ಪ್ರೇಕ್ಷಕರು ಅಂದ್ಕೊಂಡ ಹಾಗೆ ಆ ಪಾತ್ರಗಳು ಒಬ್ಬರನ್ನೊಬ್ಬರು ಅರಿತುಕೊಂಡಾಗ ಪ್ರೇಕ್ಷಕರಿಗೆ ಒಂದು ರೀತಿಯ ನೆಮ್ಮದಿಯ ನಿಟ್ಟುಸಿರನ್ನು ಬಿಡ್ತಾರೆ. ಇನ್ನೊಂದು ಪ್ರಕಾರದಲ್ಲಿ ಏನು ಮಾಡ್ತಾರೆ ಅಂದರೆ ಪ್ರೇಕ್ಷಕರನ್ನೇ ಗೊಂದಲದಲ್ಲಿ ಕೆಡವುತ್ತಾರೆ. ಒಂದೊಂದು ಪಾತ್ರಗಳಿಗೂ ಏನು ಸಂಬಂಧ ಅಂತ ನಮಗೆ ಹೇಳದೆ ಮುಚ್ಚಿಟ್ಟಿರ್ತಾರೆ. ಕೊನೆಯಲ್ಲಿ ಆ ರಹಸ್ಯವನ್ನು ಬಯಲು ಮಾಡ್ತಾರೆ. ಆಗ ಒಂದು ರೀತಿಯ ಆಶ್ಚರ್ಯದಿಂದ ಪ್ರೇಕ್ಷಕರು ಒಂದು ರೀತಿಯ ಸಮಾಧಾನವನ್ನು ಹೊಂದುತ್ತಾರೆ. ಈ ರೀತಿಯಾಗಿ ಎರಡು ಬಗೆಯ ನಿರೂಪಣೆಗಳಿರುತ್ತೆ. ಇಲ್ಲಿ ಪ್ರೇಕ್ಷಕರಿಗೆ ಎಲ್ಲವೂ ಗೊತ್ತಿದೆ, ಆದರೂ ಸಹ ಆ ಪಾತ್ರಧಾರಿಗಳು ಆ ಪಾತ್ರಗಳು ಒಂದನ್ನೊಂದು ಬೇಗ ಸೇರಲಿ ಅನ್ನುವಂಥ ಒಂದು ಆಕಾಂಕ್ಷೆ ಪ್ರೇಕ್ಷಕರಲ್ಲಿ ಹುಟ್ಟು ಹಾಕ್ತಾರೆ. ಸಿನಿಮಾದಲ್ಲಿ ಹಲವು ಬಗೆಯ ಸಿನಿಮಾಗಳಿರುತ್ತೆ, ಅದಕ್ಕೆ ಜಾನರ್ ಅಂತ ಕರೀತಾರೆ. ಇಂಥ ಕಥೆಯ ಚಿತ್ರಗಳಿಗೆ ಡ್ರಾಮಾ ಅಂತ ಹಾಕಿರ್ತಾರೆ. ಡ್ರಾಮಾ ಅಂದರೆ ಅಕ್ಷರಶಃ ನಾಟಕ ಅಂತ ಅರ್ಥ ಅಲ್ಲ, ಈ ರೀತಿಯ ಸನ್ನಿವೇಶಗಳಿರೋ ಅಂಥ ಚಿತ್ರ ಅಂತ ಅರ್ಥ. ನೋಡಿ, ನಾನು ಆಗಲೇ ಈ ಚಿತ್ರದ ಒಂದು ಸನ್ನಿವೇಶದ ಬಗ್ಗೆ ಹೇಳಿದೆ. ಮೂರು ಜನ ಮಕ್ಕಳಿಗೆ ತಮ್ಮ ತಾಯಿ ಅಂತ ಗೊತ್ತಿಲ್ಲ, ಆಕೆ ಆಸ್ಪತ್ರೆಯಲ್ಲಿದ್ದಾಗ ಅಕಸ್ಮಾತಾಗಿ ಅಲ್ಲಿಗೆ ಬರ್ತಾರೆ. ಮೂರು ಜನರು ಆಕೆಗೆ ರಕ್ತದಾನವನ್ನು ಮಾಡ್ತಾರೆ. ಆ ರಕ್ತದಾನದ ದೃಶ್ಯದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತಿಗೂ ಬೇಕಾದಷ್ಟು ಟ್ರೋಲ್ ಮಾಡುವಂಥ ಸಂದೇಶಗಳು ಬರ್ತಾ ಇರುತ್ತೆ. ಅದನ್ನೇ ಇಟ್ಕೊಂಡು ಬೇಕಾದಷ್ಟು ಸ್ಪೂಫ್ಗಳನ್ನು ಕೂಡ ಮಾಡಿದ್ದಾರೆ. ಯಾಕೆಂದರೆ ವೈದ್ಯಕೀಯ ಶಾಸ್ತ್ರಕ್ಕೆ ಒಪ್ಪಿತವಲ್ಲದಂಥ ಒಂದು ರೀತಿಯಲ್ಲಿ, ಅಂದರೆ ಮೂರೂ ಜನರು ರಕ್ತವನ್ನು ದಾನ ಮಾಡ್ತಾರೆ. ಆ ಮೂರೂ ಜನರ ರಕ್ತ ಒಂದು ಬಾಟಲಿಯಲ್ಲಿ ಸಂಗ್ರಹವಾಗಿ ಆ ತಾಯಿಯ ದೇಹಕ್ಕೆ ಹೋಗುವ ಹಾಗೆ ಅಲ್ಲಿ ಚಿತ್ರೀಕರಣವನ್ನು ಮಾಡಿದ್ದಾರೆ. ಇದು ವೈದ್ಯಕೀಯ ಶಾಸ್ತ್ರದ ಪ್ರಕಾರ ಸಾಧ್ಯವೇ ಇಲ್ಲ. ಹಾಗಂತ ನಿರ್ದೇಶಕ ಮನಮೋಹನ್ ದೇಸಾಯಿ ಅವರಿಗೆ ಈ ಸಂಗತಿ ಗೊತ್ತಿಲ್ವಾ? ಅವರು ಕೂಡ ಪದವೀಧರರು, ಖಂಡಿತವಾಗಿಯೂ ಅವರಿಗೆ ಈ ವಿಷಯ ಗೊತ್ತಿತ್ತು. ಆದರೆ ಭಾರತೀಯ ಪ್ರೇಕ್ಷಕನ ನಾಡಿ ಮಿಡಿತವನ್ನು ಅವರು ಅರಿತಿದ್ರು. ಇಂಥದ್ದೊಂದು ಡ್ರಾಮಾವನ್ನು ನಾನು ಸೃಷ್ಟಿ ಮಾಡಿದ್ರೆ ಜನ ಒಪ್ಕೋತಾರೆ ಅಂತ ಆ ಒಂದು ದೃಶ್ಯವನ್ನು ಇಡ್ತಾರೆ. ಚಿತ್ರ ಬಿಡುಗಡೆಯಾದಾಗ ಚಿತ್ರಮಂದಿರದಲ್ಲಿ ಆ ಸನ್ನಿವೇಶವನ್ನು ನೋಡಿ ಪ್ರೇಕ್ಷಕರು ಸಿಳ್ಳೆ ಹೊಡಿತಾರೆ. ನೋಡಿ, ಒಂದು ಚಿತ್ರಕ್ಕೆ ಕಥೆ, ಚಿತ್ರಕಥೆ, ನಿರ್ದೇಶನ ಇವೆಲ್ಲವೂ ಮುಖ್ಯವಾಗುತ್ತೆ. ಅದಾದ ಮೇಲೆ ತಾರಾಗಣ ಇದು ಎಲ್ಲವೂ ಬರುತ್ತೆ. ಆದರೆ ಮುಖ್ಯವಾಗಿ ಕಥೆ ಇರಬೇಕಾಗುತ್ತೆ, ಚಿತ್ರಕಥೆ ಚೆನ್ನಾಗಿರ್ಬೇಕಾಗತ್ತೆ, ನಿರ್ದೇಶನ ಸಮರ್ಥವಾಗಿರ್ಬೇಕಾಗತ್ತೆ. ಈ ಚಿತ್ರದ ಕಥೆ ಒಂದು ವಿಚಿತ್ರ ಸನ್ನಿವೇಶದಲ್ಲಿ ಸೃಷ್ಟಿಯಾದದ್ದು. ಒಮ್ಮೆ ಮನಮೋಹನ್ ದೇಸಾಯಿ ಅವರು ಒಂದು ಸಂಜೆ ಪತ್ರಿಕೆಯನ್ನು ಓದ್ತಾ ಇರ್ತಾರೆ. ಅದರಲ್ಲಿ ಒಂದು ಸುದ್ದಿ ಪ್ರಕಟವಾಗಿರುತ್ತೆ.
ಮದ್ಯ ವ್ಯಸನಿಯಾದ ತಂದೆಯೊಬ್ಬ ತನ್ನ ಮೂರು ಜನ ಮಕ್ಕಳನ್ನು ಪಾರ್ಕ್ನಲ್ಲಿ ಅನಾಥವಾಗಿ ಬಿಟ್ಟು ಎಲ್ಲೋ ಹೊರಟೋಗಿದ್ದಾನೆ. ಇಷ್ಟೇ ಸುದ್ದಿ. ಈ ಸುದ್ದಿಯನ್ನು ಓದಿದಾಗ ಅವರ ಮನಸ್ಸಿನಲ್ಲಿ ಅಮರ್ ಅಕ್ಬರ್ ಆಂಟನಿ ಚಿತ್ರದ ಕಥೆ ಸ್ಥೂಲವಾಗಿ ರೂಪುಗೊಳ್ಳುತ್ತೆ. ಮುಂದೆ ಅವರು ತಮ್ಮ ಪತ್ನಿ ಜೀವನ್ ಪ್ರಭಾ ದೇಸಾಯಿ ಅವರಲ್ಲಿ ಈ ಒಂದು ವಿಚಾರವನ್ನು ಹೇಳಿದಾಗ ಅವರು ಹಾಗೂ ಪುಷ್ಪಾ ಶರ್ಮಾ ಅವರು ಸೇರಿಕೊಂಡು ಈ ಕಥೆಗೆ ಒಂದು ಅಂತಿಮ ರೂಪವನ್ನು ಕೊಡ್ತಾರೆ. ಅದಾದ ಮೇಲೆ ಈ ಕಥೆಗೆ ಖಾದರ್ ಖಾನ್ ಅವರು ಸಂಭಾಷಣೆಯನ್ನು ಬರೀತಾರೆ. ಕೆ ಕೆ ಶುಕ್ಲಾ ಹಾಗೂ ಪ್ರಯೋಗರಾಜ್ ಶರ್ಮಾ ಅವರು ಒಂದು ಸುಂದರವಾದ ಚಿತ್ರಕಥೆಯನ್ನು ಸಿದ್ಧ ಮಾಡ್ತಾರೆ. ಇಷ್ಟೆಲ್ಲ ಆದ ಮೇಲೆ ಈ ಚಿತ್ರಕ್ಕೆ ತಾರಾಗಣವನ್ನು ಆಯ್ಕೆ ಮಾಡಬೇಕಲ್ಲ. ನೋಡಿ, ಅಮರ್ ಅಕ್ಬರ್ ಆಂಟೋನಿ ಒಂದು ಸಾಮಾನ್ಯ ದರ್ಜೆಯ ಚಿತ್ರ ತಯಾರಾಗುವ ಮೂರು ಪಟ್ಟು ಬಜೆಟನ್ನು ನಿರೀಕ್ಷೆ ಮಾಡುತ್ತೆ. ಯಾಕೆಂದರೆ ಇಲ್ಲಿ ಮೂರು ಜನ ನಾಯಕರು, ಒಬ್ಬರು Amitabh Bachchan, ಇನ್ನೊಬ್ಬರು ರಿಷಿ ಕಪೂರ್, ಮತ್ತೊಬ್ಬರು vinodkhanna. ಮೂರೂ ಜನ ಅವತ್ತು ತುಂಬ ಎತ್ತರದಲ್ಲಿ ಇದ್ದಂಥ ನಾಯಕ ನಟರು. ಈ ಮೂರು ಜನ ನಾಯಕ ನಟರಿಗೆ ಮೂರು ಜನ ನಾಯಕಿಯರು, ಒಬ್ಬರು ಪರ್ವೀನ್ ಬಾಬಿ, ಮತ್ತೊಬ್ಬರು ಶಬಾನಾ ಅಜ್ಮಿ, ಇನ್ನೊಬ್ಬರು ನೀತು ಸಿಂಗ್. ಇವರ ಜೊತೆಗೆ ಕಥೆಯ ಬಹುಮುಖ್ಯ ಪಾತ್ರಗಳು ಪ್ರಾಣ್ ಹಾಗೂ ನಿರೂಪಾ ರಾಯ್ ಅವರು. ಇವರಲ್ಲದೆ ಈ ಚಿತ್ರದಲ್ಲಿ ಜೀವನ್, ಹೆಲೆನ್, ನಾದಿರಾ ಇವರೆಲ್ಲರೂ ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ಕನ್ನಡದ ಕಾಡಿನ ರಹಸ್ಯ ಚಿತ್ರದ ಟಾರ್ಜಾನ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ಯಶ್ರಾಜ್ ಅವರು ಅಲ್ಲಿ ಯೂಸುಫ್ ಖಾನ್ ಎನ್ನುವ ಹೆಸರಿನಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅವರೂ ಸಹ ಈ ಚಿತ್ರದಲ್ಲಿದ್ದಾರೆ. ನೋಡಿ, ಮುಂದೆ ಚಿತ್ರಕಥೆಯಲ್ಲಿ ಆ ತಾಯಿ ಮಕ್ಕಳನ್ನು ಒಬ್ಬೊಬ್ಬರನ್ನಾಗಿ ಗುರುತು ಹಿಡಿಬೇಕಲ್ಲ, ಅದಕ್ಕೆ ಆಕೆಗೆ ಕಣ್ಣೇ ಇಲ್ಲದೆ ಇದ್ದರೆ ಗುರುತು ಹಿಡಿಯೋದು ಹೇಗೆ? ಒಂದು ವಿಚಿತ್ರ ಸನ್ನಿವೇಶದಲ್ಲಿ ಆಕೆ ದೃಷ್ಟಿಯನ್ನು ಕಳ್ಕೊಂಡಿರ್ತಾಳೆ. ಅದೇ ರೀತಿಯಲ್ಲಿ ಮತ್ತೊಂದು ಅಪಘಾತವಾದಾಗ ಆಕೆಗೆ ಕಣ್ಣಿನ ದೃಷ್ಟಿ ಬರುತ್ತೆ. ಇವ್ಯಾವುದಕ್ಕೂ ತರ್ಕ ಇಲ್ಲ. ಇಂಥ ತರ್ಕವಿಲ್ಲದೇ ಇದ್ದರೂ ಸಹ ಆ ದೃಶ್ಯಗಳನ್ನು ಪ್ರೇಕ್ಷಕರು ಎಂಜಾಯ್ ಮಾಡ್ತಾಯಿದ್ರು, ಆ ಸಿನಿಮಾಗಳು ಗೆಲ್ತಾ ಇದ್ವು. ವಾಸ್ತವವಾಗಿ ಅಮರ್ ಅಕ್ಬರ್ ಆಂಟನಿ ಚಿತ್ರದ ಕಥೆಯ ರೀತಿಯಲ್ಲಿಯೇ ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಯಶ್ರಾಜ್ ಅವರು ವಕ್ತಿ ಅನ್ನುವ ಒಂದು ಚಿತ್ರವನ್ನು ನಿರ್ದೇಶನ ಮಾಡಿದರು. ಅಲ್ಲಿ ಬಲರಾಜ್ ಸಾಹನಿಯವರು ಪ್ರಾಣ್ ನಿರ್ವಹಿಸಿದಂಥ ಒಂದು ಪಾತ್ರವನ್ನೇ ವಹಿಸಿದ್ರು. ಆ ಚಿತ್ರ ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸಿತ್ತು. ಇದೇ ಚಿತ್ರವನ್ನು ಆಧರಿಸಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪಾಕಿಸ್ತಾನದಲ್ಲಿ ತಲಾಶ್ ಎನ್ನುವ ಒಂದು ಚಿತ್ರ ಬಿಡುಗಡೆಯಾಗತ್ತೆ. ಆದರೆ ಅದಕ್ಕೂ ಮೊದಲೇ ನಮ್ಮ ಅಮರ್ ಅಕ್ಬರ್ ಆಂಟೋನಿ ಬಿಡುಗಡೆ ಆಗಬೇಕಾಗಿತ್ತು. ಎಮರ್ಜೆನ್ಸಿಯಿಂದಾಗಿ ಅದು ಒಂದು ವರ್ಷ ತಡವಾಗಿ ಬಿಡುಗಡೆ ಆಗುತ್ತೆ. ಒಂದು ಚಿತ್ರದ ಯಶಸ್ಸಿಗೆ ಕಥೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಣಕ್ಕೆ ತಗಲುವ ವೆಚ್ಚ ಇವೆಲ್ಲವೂ ಮುಖ್ಯ ಪಾತ್ರವನ್ನು ವಹಿಸುವಂತೆಯೇ ಚಿತ್ರದ ಕಲಾವಿದರು ಅದ್ಭುತವಾಗಿ ಅಭಿನಯಿಸಬೇಕು. ಇಲ್ಲಿ ನೋಡಿ, ಅಮರ್ ಪಾತ್ರದಲ್ಲಿ ಅಭಿನಯಿಸಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಬೆಳೆಯುವ ಪಾತ್ರದಲ್ಲಿ vinodkhanna ಅವರು, ಇನ್ನು ಒಬ್ಬ ಖವಾಲಿ ಹಾಡುಗಾರನಾಗಿ ಅಕ್ಬರ್ ಪಾತ್ರದಲ್ಲಿ ರಿಷಿ ಕಪೂರ್ ಅವರು, ಇವರ ಪ್ರೇಮಿಗಳಾಗಿ ಅಭಿನಯಿಸಿರುವ ಕಲಾವಿದೆಯರು, ಎಲ್ಲರ ಅಭಿನಯವೂ ಅದ್ಭುತವಾಗಿದೆ. ಜೊತೆಗೆ ಪ್ರಾಣ್ ಹಾಗೂ ನಿರೂಪಾ ರಾಯ್ ಅವರನ್ನು ಕೂಡ ಚಿತ್ರದಲ್ಲಿ ಮರೆಯುವಂತೆಯೇ ಇಲ್ಲ. ಆದರೆ ಎಲ್ಲದಕ್ಕೂ ಕಿರೀಟವಿಟ್ಟಂತೆ ಈ ಚಿತ್ರದ ಮೂಲಕ ಒಂದು ಅದ್ಭುತವನ್ನು ಸೃಷ್ಟಿಸಿದವರು ಆಂಟನಿ ಪಾತ್ರಧಾರಿ Amitabh Bachchan ಅವರು. ಆ ವರ್ಷದ ಫಿಲ್ಮ್ಫೇರ್ ಪ್ರಶಸ್ತಿಗಳು ಪ್ರಕಟವಾದಾಗ Amitabh Bachchan ಅವರಿಗೆ ಶ್ರೇಷ್ಠ ನಟ ಪ್ರಶಸ್ತಿ ಲಭ್ಯವಾಗುತ್ತೆ ಈ ಚಿತ್ರದ ಅಭಿನಯಕ್ಕೆ. ಜೊತೆಗೆ ಮೂರು ಗಂಟೆಯ ಅವಧಿಯ ಚಿತ್ರವನ್ನು ಅದ್ಭುತವಾಗಿ ಪ್ರೇಕ್ಷಕರಿಗೆ ಒಂದೇ ಒಂದು ಕ್ಷಣವೂ ಬೇಸರವಾಗದ ರೀತಿಯಲ್ಲಿ ಸಂಕಲನವನ್ನು ಮಾಡಿದಂಥ ಕಮಲಾಕರ್ ಕರ್ಖಾನೀಸ್ ಅವರಿಗೆ ಸಂಕಲನಕ್ಕಾಗಿ ಫಿಲ್ಮ್ಫೇರ್ ಪ್ರಶಸ್ತಿ ಲಭ್ಯವಾಗುತ್ತೆ. ಇನ್ನೊಂದು ಈ ಚಿತ್ರದ ಸಂಗೀತಕ್ಕಾಗಿ ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ಅವರಿಗೆ ಲಭ್ಯವಾದಂಥ ಫಿಲ್ಮ್ಫೇರ್ ಪ್ರಶಸ್ತಿ. ಸಂಗೀತದ ಬಗ್ಗೆ ಹೇಳದೆ ಈ ಚಿತ್ರದ ವಿಶ್ಲೇಷಣೆಯನ್ನು ಮುಗಿಸೋದು ಸಾಧ್ಯವಿಲ್ಲ. ನೋಡಿ, ಚಿತ್ರದಲ್ಲಿ ಹಲವಾರು ಹಾಡುಗಳಿವೆ. ಅವುಗಳಲ್ಲಿ ಬಹಳ ಮುಖ್ಯವಾದದ್ದು ಒಂದು ಸಾಯಿಬಾಬಾ ಮೇಲೆ ಹಾಡುವಂಥ ಹಾಡು, ಇನ್ನೊಂದು ರಿಷಿ ಕಪೂರ್ ಅವರೇ ಹಾಡುವಂಥ ಪರದಾ ಹೇ ಪರದಾ ಎನ್ನುವ ಒಂದು ಖವಾಲಿ ಹಾಡು. ಈ ಹಾಡುಗಳ ಜೊತೆಗೆ ಮೂರು ಜನ ನಾಯಕರು ಹಾಗೂ ಮೂರು ಜನ ನಾಯಕಿಯರು ಒಟ್ಟಾಗಿ ಹಾಡಿರುವಂಥ ಒಂದು ಯುಗಳ ಗೀತೆ ಕೂಡ ಈ ಚಿತ್ರದಲ್ಲಿದೆ. ಓ ಹಮ್ಕೋ ತುಮ್ಸೆ ಹೋ ಗಯಾ ಹೇ ಪ್ಯಾರ್ ಕ್ಯಾ ಕರೆ, ಹೀಗೆ ಪ್ರಾರಂಭವಾಗುವ ಈ ಗೀತೆಯಲ್ಲಿ vinodkhanna ಅವರಿಗೆ ಮುಖೇಶ್ ಅವರು, rishikapoor ಅವರಿಗೆ ಮೊಹಮ್ಮದ್ ರಫಿ ಅವರು, Amitabh Bachchan ಅವರಿಗೆ ಕಿಶೋರ್ ಕುಮಾರ್ ಅವರು ಹಾಗೂ ಮೂರೂ ಜನ ನಾಯಕಿಯರಿಗೆ ಲತಾ ಮಂಗೇಶ್ಕರ್ ಅವರು. ಹೀಗೆ ಹಿಂದಿ ಚಿತ್ರರಂಗದ ನಾಲ್ಕು ಜನ ದಿಗ್ಗಜ ಗಾಯಕರು ಈ ಒಂದು ಹಾಡನ್ನು ಹಾಡಿದ್ದಾರೆ. ಈ ನಾಲ್ಕು ಜನ ಒಟ್ಟಾಗಿ ಒಂದು ಹಾಡನ್ನು ಹಾಡಿರುವ ಉದಾಹರಣೆ ಇದೊಂದೇ. ಇನ್ನು Amitabh Bachchan ಅವರು ಒಂದು ಮೊಟ್ಟೆ ಆಕಾರದ ಬೊಂಬೆಯ ಒಳಗಿಂದ ಹೊರಗೆ ಬರೋದು, ಅಲ್ಲಿ ಒಂದು ವಿಚಿತ್ರವಾದ ಇಂಗ್ಲೀಷ್ ಸಂಭಾಷಣೆಯನ್ನು ಹೇಳೋದು, ಅದಾದ ಮೇಲೆ ಅಲ್ಲಿ ಬರುವಂಥ ಒಂದು ಹಾಡು my name is Anthony Gonsalves. ಈ ಹಾಡು ಸೃಷ್ಟಿಯಾಗದ್ದೇ ಒಂದು ವಿಚಿತ್ರ. ವಾಸ್ತವವಾಗಿ ಮೊದಲಿಗೆ manmohandesai ಅವರು Amitabh Bachchan ಅವರ ಪಾತ್ರದ ಹೆಸರನ್ನು ಆಂಟೋನಿ ಫರ್ನಾಂಡಿಸ್ ಅಂತ ಇಟ್ಟಿರ್ತಾರೆ. ಚಿತ್ರ ನಿರ್ಮಾಣಕ್ಕೆ ಮೊದಲೇ ಚಿತ್ರಕಥೆ, ಸನ್ನಿವೇಶಗಳು ಎಲ್ಲವೂ ಸೃಷ್ಟಿಯಾಗೋದ್ರಿಂದ ಸಂಗೀತವೂ ಕೂಡ ಮೊದಲೇ ಸೃಷ್ಟಿಯಾಗುತ್ತೆ. ಅಲ್ಲಿ ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ಅವರು ಈ ಹಾಡನ್ನು ಕಂಪೋಸ್ ಮಾಡ್ತಾರೆ. My name is Antony Fernandes ಹೀಗೆ ಕಂಪೋಸ್ ಮಾಡಿರ್ತಾರೆ. ಆದರೆ ಯಾಕೋ ಅವರಿಗೆ ಏನೋ ಔಟ್ ಹೊಡಿತಾ ಇದೆ, ಈ ಹೆಸರು ಸರಿ ಇಲ್ಲ, ಹಾಗಾಗಿ ಆ ಫರ್ನಾಂಡಿಸ್ ಅನ್ನೋ ಪದವನ್ನು ತೆಗೆದು ಅಲ್ಲಿ ಬೇರೊಂದು ಪದವನ್ನು ಹಾಕಬೇಕು ಅಂತ ಆಲೋಚನೆ ಮಾಡ್ತಾರೆ. ಏನು ಹೆಸರನ್ನು ಹಾಕೋದು? ಕ್ರಿಶ್ಚಿಯನ್ ಪಾತ್ರ ಅದು. ಆಗ ಅವರಿಗೆ ಥಟ್ಟಂತ ನೆನಪಿಗೆ ಬಂದಿದ್ದು ಪ್ಯಾರೆಲಾಲ್ ಹಾಗೂ ಎಸ್ ಡಿ ಬರ್ಮನ್ ಅವರಂಥ ದಿಗ್ಗಜರಿಗೆ ವಯಲಿನ್ ಹೇಳಿಕೊಟ್ಟಂಥ ಒಬ್ಬ ಗುರು, ಅವರ ಹೆಸರು ಆಂಟನಿ ಗೋನ್ಸಾಲ್ವೇಸ್ ಅಂತ. ಅಲ್ಲಿ ಫರ್ನಾಂಡಿಸ್ ಪದವನ್ನು ತೆಗೆದು ಈ ಗೋನ್ಸಾಲ್ವೇಸ್ ಎನ್ನುವ ಪದವನ್ನು ಹಾಕ್ತಾರೆ. ಮುಂದೆ ನಡೆದದ್ದು ಇತಿಹಾಸ.
ಆಂಥೋನಿ ಗೋನ್ಸಾಲ್ವೆಸ್ ಪಾತ್ರ ಕೂಡ ಅಮರ್ ಅಕ್ಬರ್ ಆಂಥೋನಿ ಚಿತ್ರದ ಪ್ರಾರಂಭದ ಪದದ ರೀತಿಯಲ್ಲಿಯೇ ಅಮರವಾಗಿ ಹೋಗುತ್ತೆ. ಇವತ್ತಿಗೂ Amitabh Bachchan ಅವರ ದೊಡ್ಡ ಚಿತ್ರಗಳನ್ನು ಪಟ್ಟಿ ಮಾಡುವಾಗ ಈ ಚಿತ್ರ ಕೂಡ ಅಲ್ಲಿ ಸ್ಥಾನವನ್ನು ಪಡೆಯುತ್ತೆ. ನೋಡಿ, ಯಾವುದೇ ಒಂದು ಭಾಷೆಯಲ್ಲಿ ಒಂದು ಚಿತ್ರ ಇಂಥದ್ದೊಂದು ಯಶಸ್ಸನ್ನು ಗಳಿಸಿದಾಗ ನೆರೆಹೊರೆಯ ಚಿತ್ರರಂಗಗಳಲ್ಲಿ ಆ ಕಥೆಯನ್ನು ಆಧರಿಸಿ ರೀಮೇಕ್ ಚಿತ್ರಗಳು ಬರೋದು ನಮ್ಮಲ್ಲಿ ಮಾಮೂಲಿ. ಇಲ್ಲಿ ಸಹ ಅಮರ್ ಅಕ್ಬರ್ ಆಂಥೋನಿ ಚಿತ್ರವನ್ನು ತಮಿಳು, ತೆಲುಗು ಹಾಗೂ ಮಲಯಾಳಂನಲ್ಲಿ ರೀಮೇಕ್ ಮಾಡ್ತಾರೆ. ತಮಿಳಿನಲ್ಲಿ ಶಂಕರ್ ಸಲೀಂ ಸೈಮನ್ ಎನ್ನುವ ಹೆಸರಿನಲ್ಲಿ, ತೆಲುಗಿನಲ್ಲಿ ರಾಮ್ ರಾಬರ್ಟ್ ರಹೀಮ್ ಎನ್ನುವ ಹೆಸರಿನಲ್ಲಿ, ಮಲಯಾಳಂನಲ್ಲಿ ಜಾನ್ ಜಾಫರ್ ಜನಾರ್ದನ್ ಈ ಹೆಸರುಗಳಿಂದ ಚಿತ್ರ ತೆರೆಗೆ ಬರುತ್ತೆ. ಇನ್ನು ಪಾಕಿಸ್ತಾನದಲ್ಲಿ ಪಂಜಾಬಿ ಭಾಷೆಯಲ್ಲಿ ಅನಧಿಕೃತವಾಗಿ ಇದೇ ಕಥೆಯನ್ನು ಇಟ್ಕೊಂಡು ಒಂದು ರೀಮೇಕ್ ಚಿತ್ರ ಕೂಡ ಬರುತ್ತೆ. ಅದರ ಹೆಸರು ಅಕ್ಬರ್ ಅಮರ್ ಆಂಟನಿ. ಆ ದಿನಗಳಲ್ಲಿ ಒಂದು ಚಿತ್ರ ಯಶಸ್ವಿ ಆಯಿತು, ಜನಗಳು ಆ ಚಿತ್ರವನ್ನು ಮುಗಿಬಿದ್ದು ನೋಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಪೂರಕವಾಗಿ ಒಂದಿಷ್ಟು ವ್ಯಾಪಾರ ವಹಿವಾಟುಗಳನ್ನು ಮಾಡುವಂಥ ಒಂದು ಪರಿಪಾಠ ಕೂಡ ಇತ್ತು. ಇಲ್ಲಿ ಕೂಡ ಆ ದಿನಗಳಲ್ಲಿ vinodkhanna, rishikapoor ಹಾಗೂ Amitabh Bachchan ಅವರ ಪಾತ್ರದ ಚಿತ್ರಗಳನ್ನು ಎರೇಸರ್ಗಳ ಮೇಲೆ ಪ್ರಿಂಟ್ ಮಾಡಿ ಅದನ್ನು ವಿದ್ಯಾರ್ಥಿಗಳಿಗೆ ಮಾರ್ತಾಯಿದ್ರು. ಜೊತೆಗೆ ಚಿತ್ರದ ಪೋಸ್ಟರ್ಗಳು, ಪೋಸ್ಟ್ ಕಾರ್ಡ್ಗಳು, ಹಾಡಿನ ಬುಕ್ಲೆಟ್ಗಳು ಇವೆಲ್ಲವನ್ನು ಸ್ಟೋರ್ಗಳಲ್ಲಿ ಮಾರಾಟ ಮಾಡ್ತಾಯಿದ್ರು. ನೋಡಿ, ಇಷ್ಟೊಂದು ಸ್ವಾರಸ್ಯಗಳನ್ನು ತನ್ನ ಗರ್ಭದಲ್ಲಿ ಇಟ್ಕೊಂಡಿರುವಂಥ ಒಂದು ಯಶಸ್ವಿ ಚಿತ್ರ ಅಮರ್ ಅಕ್ಬರ್ ಆಂಟೋನಿಯ ನಂತರ ಹಿಂದಿ ಚಿತ್ರರಂಗದ ಕಮರ್ಷಿಯಲ್ ಚಿತ್ರಗಳ ವ್ಯಾಖ್ಯಾನವೇ ಬೇರೆ ಆಗ್ತಾ ಹೋಗುತ್ತೆ. ಇದಕ್ಕಿಂತ ಯಶಸ್ಸನ್ನು ಗಳಿಸಿದಂಥ ಎಷ್ಟೋ ಚಿತ್ರಗಳು ಬರುತ್ತೆ, ಆದರೆ ಅದಕ್ಕೆ ಮೂಲ ಈ ಚಿತ್ರವೇ. ಆದರೆ ಇಂಥದ್ದೊಂದು ಚಿತ್ರವನ್ನು ಕೈಗೆತ್ತಿಕೊಂಡಾಗ manmohandesai ಅವರಿಗೆ ಇದು ಯಶಸ್ವಿ ಆಗುತ್ತೆ ಅನ್ನುವಂಥ ಭರವಸೆ ಇರಲಿಲ್ವಂತೆ. ವಾಸ್ತವವಾಗಿ ಇದು ಅವರು ಸಂಪೂರ್ಣವಾಗಿ ತಾವೇ ನಿರ್ಮಾಣ ಮಾಡಿದಂಥ ಮೊದಲನೇ ಚಿತ್ರ. ಇದಕ್ಕೆ ಹಿಂದಿನ ಚಿತ್ರಗಳಿಗೆ ಅವರು ಅಸೋಸಿಯೇಟ್ ಪ್ರೊಡ್ಯೂಸರ್ ಆಗಿರ್ತಾರೆ ಅಷ್ಟೇ. ಈ ಚಿತ್ರದ ಬಗ್ಗೆ ಅವರಿಗೆ ಅಂಥದ್ದೇನು ನಿರೀಕ್ಷೆ ಇರಲಿಲ್ಲ. ಯಶಸ್ಸಿನ ನಂತರ ಕೂಡ ಅವರು ಹೇಳ್ಕೊಂಡಿದ್ದಾರೆ, ಇದೊಂದು ಫ್ಲೂಕ್, ಅಂದರೆ ಅನಿರೀಕ್ಷಿತವಾಗಿ ಗೆಲುವನ್ನು ಗಳಿಸಿದಂಥ ಒಂದು ಚಿತ್ರ, ನನಗೇನು ಈ ಚಿತ್ರದ ಮೇಲೆ ನಿರೀಕ್ಷೆ ಇರಲಿಲ್ಲ ಅಂತ. ಇದೇ ರೀತಿಯಾಗಿ ಭಾರತೀಯ ಚಿತ್ರರಂಗದಲ್ಲಿ ಬೇರೆ ಬೇರೆ ಭಾಷೆಯಲ್ಲಿ ಆಗಾಗ ಒಂದು ಟ್ರೆಂಡ್ ಸೆಟ್ ಮಾಡಿದಂಥ ಚಿತ್ರಗಳ ಹಿಂದೆ ಇರುವಂಥ ಸ್ವಾರಸ್ಯಗಳನ್ನು ಮತ್ತೆ ನಿಮ್ಮ ಮುಂದೆ ತರ್ತೀನಿ. ನಮಸ್ಕಾರ.